ಓಂ ಶ್ರೀ ಮಹಾಗಣಾಧಿಪತಿಯೇ ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ಪ್ರೇಕ್ಷಕರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಒಂದು ವೇಳೆ ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ ಅಂತ ಹೇಳ್ತಾ, ಈ ವಿಡಿಯೋದಲ್ಲಿ ಈ ದಿನ ನಾವು ತಿಳ್ಕೋಬೇಕಾಗಿರುವಂತಹ ಒಂದು ಅತಿ ದೊಡ್ಡ ಸಮಸ್ಯೆ ಈ ಸಮಾಜದಲ್ಲಿ ಈಗ ಉಂಟಾಗಿದೆ. ಅದು ಯಾವುದಪ್ಪ ಅಂತ ದೊಡ್ಡ ಸಮಸ್ಯೆ ಅಂತ ಹೇಳಿದ್ರೆ nirudyoga samasyege. ನೋಡಿ ಜನರೇ, ಈಗ ನಮ್ಮ ಸಮಾಜದಲ್ಲಿ ಅಲ್ಲಿ ವಿದ್ಯಾಭ್ಯಾಸ ನಮ್ಮ ಯುವತಿ ಯುವರ ಯುವತಿ ಯುವಕರ ಪರಿಸ್ಥಿತಿ ಹೇಗಾಗಿದೆ ಅಂದರೆ, ಪಾಪ ಎಲ್ಲ ಸಾಮರ್ಥ್ಯವನ್ನು ಹೊಂದಿರುತ್ತಾರೆ, ವಿದ್ಯಾಭ್ಯಾಸವನ್ನು ಮುಗಿಸಿರುತ್ತಾರೆ, ಬೇಕಾಗಿರುವಂತಹ ಕೋರ್ಸ್ಗಳನ್ನೆಲ್ಲ ಮಾಡಿರ್ತಾರೆ. ಇವ್ರ ಮೇಲೆ ಎಷ್ಟು ಜನಕ್ಕೆ ಎಕ್ಸ್ಪೆಕ್ಟೇಷನ್ಸ್ ಇದೆ ಅಂದರೆ ಮನೆಯಲ್ಲಿಂದಾನೇ ಸ್ಟಾರ್ಟ್ ಆಗಿಬಿಡುತ್ತೆ. ಮನೆಯಲ್ಲೇ ತಂದೆ ತಾಯಿ ಇಲ್ಲ ಹಿರಿಯರು ಏನಪ್ಪ ಯಾವಾಗ ಉದ್ಯೋಗ ಸಿಗ್ತಾ ಅಂತ ಕೇಳೋದು. ಮತ್ತೆ ಬಂಧು ಮಿತ್ರರು ಇವ್ರದ್ದು ದೊಡ್ಡ ಸಮಸ್ಯೆ, ಏನಪ್ಪ ಎಲ್ಲಿ ಕೆಲಸ ಮಾಡ್ತಾ ಇದೆಯಾ, ಪ್ಯಾಕೇಜಿ ಎಷ್ಟು ಅಂತ. ಇನ್ನು ಹೊರಗಡೆ ಹೋದರೆ ಅಕ್ಕಪಕ್ಕದವರು ಊರಿನವರು ಏನಪ್ಪ ಕೆಲಸ ಸಿಗ್ತಾ, ಎಷ್ಟು ಜಾಬು ಎಷ್ಟು ಪ್ಯಾಕೇಜು ಎಲ್ಲಿ ಅಂತ. ಈ ಸಮಸ್ಯೆಗಳಿಂದ ಅವ್ರೇನು ಮಾಡೋಕ್ಕಾಗುತ್ತೆ ಪಾಪ. ಕಾಂಪಿಟೇಷನ್ ಆ ಥರ ಇದೆ ಈಗಿನ ಸಮಾಜದಲ್ಲಿ, ಕಾಂಪಿಟೇಷನ್ ಪೋಟಿ ಹಂಗೆ ಆ ಥರ ಇದೆ. ಉದ್ಯೋಗ ಸಿಗ್ತಾ ಇರುತ್ತೆ. ತುಂಬ ಜನ ತುಂಬ ಜನ ಪ್ರೈವೇಟ್ ರಂಗದಲ್ಲಿ ಸ್ಥಿರವಾಗಿರ್ತಾರೆ. ಸ್ವಲ್ಪ ತುಂಬ ಜನ ತುಂಬ ಅವರು ತಮ್ಮ ಆಸೆಗಳನ್ನು ಕನಸುಗಳನ್ನು ಈಡೇರಿಸ್ಕೊಳ್ಳೋದಕ್ಕೋಸ್ಕರ ಸರ್ಕಾರಿ ಉದ್ಯೋಗಕ್ಕೋಸ್ಕರ ಪ್ರಯತ್ನ ಮಾಡ್ತಾ ಇರ್ತಾರೆ. ಇವರು ನಿರಂತರವಾಗಿ ಒಂದು ಯುದ್ಧನೇ ಮಾಡಬೇಕಾಗುತ್ತೆ ಈ ಈಗಿರುವ ಸಮಾಜದಲ್ಲಿ, ಈಗಿರುವ ಈ ಕಾಂಪಿಟೇಷನ್. ಏನು ಮಾಡಬೇಕು ಮತ್ತೆ ಎಲ್ಲ ಇದೆ ನಮ್ಮ ಹತ್ರ, ಬೇಕಾಗಿರೋ ವಿದ್ಯಾಭ್ಯಾಸಗಳೆಲ್ಲ ಇದೆ, ಕೋರ್ಸ್ಗಳೆಲ್ಲ ಮಾಡಿದ್ದೀವಿ, ಆದ್ರೂ ಅವಕಾಶಗಳೇ ಇಲ್ವೇ, ಅವಕಾಶಗಳು ಸಿಗ್ತಾ ಇಲ್ವೇ? ಮುಖ್ಯವಾಗಿ ಈ ಇನ್ನು ಏನು ಮಾಡ್ತಾರೆ ನೋಡ್ತಾರೆ, ಒಂದು ಮೂರು ವರ್ಷ ನೋಡ್ತಾರೆ, ನಾಲ್ಕು ವರ್ಷ ನೋಡ್ತಾರೆ, ಈ ಪ್ರೈವೇಟ್ ಸೆಕ್ಟರಲ್ಲಿ ಹೋಗ್ಬಿಟ್ಟು ಅಲ್ಲಿ ತಮ್ಮ ಪ್ರತಿಭೆಯನ್ನು ಪ್ರೂವ್ ಮಾಡ್ಕೊಳ್ಳಿಕ್ಕೆ ಟ್ರೈ ಮಾಡ್ತಾ ಇರ್ತಾರೆ. ಅಲ್ಲಿಯೂ ಇವರಿಗೆ ಒಂದು ಮುಖಭಂಗ ಆಗುತ್ತೆ. ಅಯ್ಯೋ, ನಮ್ಗೆಷ್ಟು ವಿದ್ಯಾರ್ಹತೆ ಇದೆಯೇ, ಸಾಮರ್ಥ್ಯ ಇದೆಯೇ, ಯಾವ ಸವಾಲನ್ನಾದರೂ ನಾವು ಎದುರಿಸುವಂತಹ ಧೈರ್ಯ ನಮಗಿದೆ, ಕಾನ್ಫಿಡೆನ್ಸ್ ನಮಗಿದೆ, ನಮಗೆ ಯಾಕೆ ಉದ್ಯೋಗ ಸಿಗ್ತಾ ಇಲ್ಲ ಅಂತ ತುಂಬ ಜನರು ಈಗ ನರಳಾಡ್ತಾ ಇದ್ದಾರೆ. ಯಾರಿಗೆ ಹೇಳೋಣ ನಮ್ಮ ಪ್ರಾಬ್ಲಮ್ಮು ಅನ್ನೋ ಥರ ಇವರು ಪ್ರತಿದಿನ, ಪ್ರತಿ ತಿಂಗಳು, ಪ್ರತಿ ವಾರ ಉದ್ಯೋಗಕ್ಕೋಸ್ಕರ ಅಪ್ಲೈ ಮಾಡ್ತಾರೆ. ಉದ್ಯೋಗ ಮೇಲ್ ಮೇಲ್ ಬರುತ್ತಾ ಇಲ್ಲ ನೋಟಿಫಿಕೇಶನ್ ಬರುತ್ತಾ, ಯಾವಾಗ ಸರ್ಕಾರಿ ಹುದ್ದೆಗಳು ರಿಲೀಸ್ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಇವರು ಸಾವಿರ ಕಣ್ಣುಗಳಿಂದ ನೋಡ್ತಾನೇ ಇದ್ದಾರೆ. ಆದ್ರೂ ಉದ್ಯೋಗಕ್ಕೆ ಅವ್ರು ಮಾಡಿರುವಂತಹ, ಅವರು ಪಟ್ಟಿರುವಂತಹ ಶ್ರಮಕ್ಕೆ ಫಲಿತ ಸಿಗೋದೇ ಇಲ್ಲ. ಅದು ಒಂದೊಂದು ಬಾರಿ ಅವರದ ಅದೃಷ್ಟದ ಮೇಲೆ ಅಂತ ಹೇಳ್ತಾರೆ. ಅದೃಷ್ಟ ಒಂದ್ ಕಡೆ, ನೀವು ಮಾಡಿರುವಂತಹ ಶ್ರಮ ಒಂದ್ ಕಡೆ, ನೀವು ಯಾವ ಥರ ಶ್ರಮ ಹಾಕಿದ್ರ ಅಂತ ಅನ್ನೋದು ಒಂದ್ ಕಡೆ, ಮತ್ತೆ ನಿಮ್ಮ ಜಾತಕದಲ್ಲಿ ದಶಾಭುಕ್ತಿ ಯಾವ ಥರ ಇರೋ ಇದೆ ಅನ್ನೋದನ್ನು ಖಂಡಿತವಾಗಿ ನಾವು ಪರಿಶೀಲನೆ ಮಾಡಲೇಬೇಕು. ಗ್ರಹಗಳು ಏನಾದರೂ ದೋಷಗಳು ಕೊಡ್ತಾ ಇದೆ, ಇಲ್ಲ ಸರ್ಕಾರಿ ಕಡೆ ಸ್ವಲ್ಪ ಕಷ್ಟ ಇದೆ ಸರ್ಕಾರಿ ನೌಕರಿ ಸಿಗೋದು, ಸರ್ಕಾರಿ ಕೆಲಸ ಸಿಗೋದು ಅಂದರೆ ನೀವು ಮುಂಚಿತವಾಗಿ ತಿಳ್ಕೊಂಡ್ರೆ ಬೇರೆ ಪ್ರತ್ಯಾಮ್ನಾಯ ಮಾರ್ಗಗಳ ಬಗ್ಗೆ ನೀವು ಯೋಚನೆ ಮಾಡ್ಬೋದು. ನೀವು ಆ ಥರ ಹೇಳೋರೇ ಇಲ್ವೇ? ಅದಕ್ಕೋಸ್ಕರ ನನಗೆ ಕಮೆಂಟ್ ಬಾಕ್ಸ್ಗಳಲ್ಲಿ ಹಾಕ್ತಾ ಇರ್ತಾರೆ, ನನಗೆ ಉದ್ಯೋಗ ಸಿಗ್ತಾ ಸಿಗ್ತಾ ಇಲ್ಲ, ಎರಡು ವರ್ಷದಿಂದ ಟ್ರೈ ಮಾಡ್ತಾ ಇದ್ದೇನೆ, ಮೂರು ವರ್ಷದಿಂದ ಟ್ರೈ ಮಾಡ್ತಾ ಇದ್ದೇನೆ. ತುಂಬ ಜನ ಬಾಧೆ ಬೀಳ್ತಾ ಇದ್ದಾರೆ. ಮತ್ತೆ ಪರಿಷ್ಕಾರನೇ ಇಲ್ವಾ? ಖಂಡಿತ ಇದೆ. ನಮ್ಮ ಶಾಸ್ತ್ರಗಳು, ಪುರಾಣಗಳು, ವೇದಗಳು ಅದಕ್ಕೋಸ್ಕರ ಅಂತ ಯಾವ ಸಮಸ್ಯೆ ಇದ್ರೂ ಆ ಸಮಸ್ಯೆಗೆ ತಕ್ಕಂತೆ ಪರಿಷ್ಕಾರವನ್ನು ನಮಗೆ ತಿಳಿಸಿದ್ದಾರೆ. ಅದನ್ನ ಪಾಲನೆ ಮಾಡಬೇಕು. ಏನು ಯೋಗ ಯಾಗ ಮಾಡ್ಬೇಕೇನಪ್ಪ, ಹೋಮ ಮಾಡ್ಬೇಕೇನಪ್ಪ, ದೋಷ ನಿವಾರಣೆ ಮಾಡ್ಬೇಕೇನಪ್ಪ, ಎಷ್ಟು ಖರ್ಚಾಗುತ್ತೆ? ಏನು ಖರ್ಚು ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ನಿಮ್ಮಲ್ಲಿ ಒಂದು ಶ್ರದ್ಧೆ, ಆಸಕ್ತಿ ಮತ್ತು ಈ ನಾನು ಹೇಳುವ ಹೇಳ್ತಿರುವಂತಹ ಈ ಸಾಧನೆ ಮಾಡೋದಕ್ಕೆ ನಿಮ್ಮ ಹತ್ರ ಸ್ವಲ್ಪ ಟೈಮ್ ಇರಬೇಕು, ಒಂದು ಐದು ನಿಮಿಷ. ಈ ಐದು ನಿಮಿಷ ಸಮಯ ನೀವು ಕೊಟ್ಟರೆ, ಈ ಐದು ನಿಮಿಷದಲ್ಲಿ ನೀವು ಮನಸ ವಾಚ ಕರ್ಮಣ ತ್ರಿಕರಣ ಶುದ್ಧಿಯಾಗಿ ಈ ಮಂತ್ರವನ್ನು ಜಪಿಸಿದರೆ, ದಿನಕ್ಕೆ ಹನ್ನೊಂದು ಬಾರಿ ಈ ಮಂತ್ರವನ್ನು ಜಪಿಸಿ ಮೂರು ತಿಂಗಳ ಒಳಗಡೆ ನಿಮಗೆ ಒಳ್ಳೆಯ ಸುದ್ದಿ, ಸಿಹಿ ಸುದ್ದಿ, ಒಂದು ಗೊ ಒಳ್ಳೆಯ ಆಪರ್ಚುನಿಟಿ ನಿಮ್ಮನ್ನು ಹುಡ್ಕೊಂತ ಬರುತ್ತೆ. ಅಂದರೆ ನಾ ಮಂತ್ರಕ್ಕೆ ಹೇಳ್ಕೊಂತ ಮನೇಲಿ ಕುತ್ಕೊಂತೀನಿ ಕುತ್ಕೊಂಡ್ಬಿಡ್ತೀನಿ, ಮತ್ತು ನನ್ನನ್ನು ನನಗೆ ಅದನ್ನು ಬಂದ್ಬಿಡುತ್ತಾ, ಇಮೇಲ್ ಬಂದ್ಬಿಡುತ್ತಾ, ಪೋಸ್ಟಲ್ಲಿ ಬಂದ್ಬಿಡುತ್ತಾ, ಆ ಥರ ಅಲ್ಲ. ನಿಮ್ಮ ಪ್ರಯತ್ನವನ್ನು ಸತತವಾಗಿ ನಿರಂತರವಾಗಿ ಪ್ರಯತ್ನವನ್ನು ನೀವು ಕಂಟಿನ್ಯೂ ಮಾಡಬೇಕು. ಆ ಪ್ರಯತ್ನದ ಜೊತೆಗೆ ಈ ಪ್ರಯತ್ನವನ್ನು, ಈ ಪುಟ್ಟ ಸಾಧನೆಯನ್ನು ನೀವು ಮಾಡಿಕೊಂಡ್ರೆ, ನಾನು ಹೇಳ್ತಾ ಇದ್ದೀನಲ್ವಾ, ಮೂರು ತಿಂಗಳೊಳಗಡೆ ನಿಮಗೆ ಒಳ್ಳೆಯ ಸುದ್ದಿಯನ್ನು ನೀವು ಕೇಳಬಹುದು. ಈಗ ನಿಮಗೆ ಅಂತಹ ಎಕ್ಸ್ಪೆಕ್ಟೇಷನ್ಸ್ ಇರುತ್ತೆ. ಮೊದಲು ಪ್ರೈವೇಟ್ ಸೆಕ್ಟರಲ್ಲಿ, ಪ್ರೈವೇಟ್ ರಂಗದಲ್ಲಿ ನೀವು ಅಷ್ಟು ನೀವು ಬೇಕಾಗಿರುವಂತಹ ಏನೋ ಬಂದ್ಬಿಟ್ಟಿರ್ತೀರ, ಹೊರಗಡೆ ಬಂದ್ಬಿಟ್ಟಿರ್ತೀರ. ನಿಮ್ಮ ಆತ್ಮಾಭಿಮಾನಕ್ಕೆ ಧಕ್ಕೆಯಾಗಿ, ಸ್ವಾಭಿಮಾನಕ್ಕೆ ಧಕ್ಕೆಯಾಗಿ, ಇಲ್ಲ ಅಲ್ಲಿ ಪ್ರೆಷರ್ಗೆ ನೀವು ತಟ್ ತಟ್ಕೊಳ್ದೆ ನೀವು ಹೊರಗಡೆ ಬಂದ್ಬಿಟ್ಟಿರ್ತೀರ. ಮತ್ತೆ ಮರು ಪ್ರಯತ್ನ ಮಾಡ್ತಿರ್ತೀರ ಬೇರೆ ಕಡೆ ಯಾವುದಾದ್ರೂ ಉದ್ಯೋಗ ಸಿಗುತ್ತೆ ಅಂತ. ಈಗ ನೋಡ್ತಾ ಇದ್ದೀವಲ್ವಾ, ಎಲ್ಲೋ ಫ್ಲಕ್ಚುಯೇಷನ್, ಎಲ್ಲೋ ಪ್ರಾಬ್ಲಮ್ಸು. ಇಲ್ಲಿ ನಮ್ಮ ಇಂಡಿಯಾದಲ್ಲಿ layoffs, without reason lay off ಮಾಡಿ ಮಾಡ್ತಾ ಇದ್ದಾರೆ ಎಷ್ಟೋ ಜನ ನಮ್ಮ ಯುವತಿ ಯುವಕರು. ನಮ್ಮ ಕ ಮುಖ್ಯವಾಗಿ ನಮ್ಮ ಕರ್ನಾಟಕ ಯುವತಿ ಯುವಕರು ಉದ್ಯೋಗಕ್ಕೋಸ್ಕರ ತ ತುಂಬ ತಾಪತ್ರಯ ಬೀಳ್ತಾ ಇದ್ದಾರೆ. ಅವರಿಗೆ ಅಂಥವರಿಗೋಸ್ಕರ, ಅಂಥವರಿಗೆ ಅಲ್ಲ, ಯಾರಾದರೂ ಈ ಅಭ್ಯಾಸವನ್ನು ಮಾಡಬಹುದು, ಈ ಸಾಧನೆಯನ್ನು ಮಾಡಬಹುದು, ನಿಮಗೆ ಖಂಡಿತವಾಗಿಯೂ ಫಲ ಸಿಗುತ್ತದೆ. ಅದಕ್ಕಾಗಿ ನಾನು ಒಂದು ಮಂತ್ರ ಪಠ ಹೇಳ್ತೇನೆ. ನೀವು ಬೆಳಗ್ಗೆ ಎದ್ದ ತಕ್ಷಣ ಸ್ನಾನಾದಿಗಳ ಎಲ್ಲ ಮುಗಿಸ್ಕೊಂಡು ಹೇಳ್ ಹೇಳ್ತಿರುವಂತಹ ಈ ಮಂತ್ರವನ್ನು ನೀವು ದಿನಕ್ಕೆ ಹನ್ನೊಂದು ಬಾರಿ ಪಠಿಸಿ. ಆ ಮಂತ್ರ ಏನಂದರೆ, ಮಂತ್ರವನ್ನ ಡಿಸ್ಕ್ರಿಪ್ಷನ್ ಅಲ್ಲಿ ನಾನು ಪೇಸ್ಟ್ ಮಾಡಿರ್ತೇನೆ, ಅಲ್ಲಿಂದ ನೀವು ತೆಗಿಬ ನೀವು ಕಾಪಿ ಮಾಡ್ಕೋಬಹುದು. ಮಂತ್ರವನ್ನು ಹೇಳ್ತಾ ಇದ್ದೇನೆ, ಶ್ರದ್ಧೆಯಿಂದ ಕೇಳಿ.
ಓಂ ಬಿಜಾಪುರಗಾದೇಕ್ಷು ಕರ್ಮ ಚಕ್ರಾಬ್ಜಿ ಪಾಶೋತ್ಪಲ ವ್ರೀಹ್ಯ ಗ್ರಸ್ವ ವಿಷಾಣ ರತ್ನ ಕಳಶ ಪ್ರಾದ್ಯೋಕ್ತ ರಾಂಬೋ ರುಹಃ ಧ್ಯೇಯೋ ವಲ್ಲಭಯಶ್ಚ ಪದ್ಮಕರ ಯಾಶ್ಲಿಷ್ಟೋ ಜ್ವಲ ಭೂಷಯ ವಿಶ್ವ ವಿಶ್ವೋತ್ಪತ್ತಿ ವಿಪತ್ತಿ ಸಂಸ್ಥಿತಿ ಕರೋ ವಿಶಿಷ್ಟಾರ್ಥತಜ. ಈಗ ಕೇಳಿದ್ರಲ್ವಾ, ಈ ಮಂತ್ರವನ್ನ ನೀವು ಹನ್ನೊಂದು ಬಾರಿ ಪಠಣೆ ಮಾಡಿ, ಖಂಡಿತ ಒಳ್ಳೆಯದಾಗುತ್ತೆ ಹೇಳ್ತಾ ನಾನು ಈ ವಿಡಿಯೋನ ಮುಗಿಸ್ತಾ ಇದ್ದೇನೆ. ಮತ್ತೊಂದು ಆಸಕ್ತಿಕರ ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿಯವರೆಗೂ ಜೈ ಶ್ರೀಮನ್ನಾರಾಯಣ. ಸರ್ವೇ ಜನ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.